ಇಷ್ಟ ಆಯ್ತಾ? ತುಂಬಾನೇ ನನಗೆ ತಲೆ ಕೆಟ್ಟು ಹೋದಂಗೆ ಆಗ್ತಾ ಇತ್ತು. ಸಿಕ್ಕಾಪಟ್ಟೆ ಮಳೆ ಬರುತ್ತೆ ಇಲ್ಲಿ. ಹಾಯ್, ಹಲೋ, ನಮಸ್ತೆ, welcome back to my channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಇವತ್ತು ಬೆಳಿಗ್ಗೆನೆ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ ಗೈಸ್. ಏನಂತಂದ್ರೆ ನಾವು ನಾರ್ಮಲಿ ಇವತ್ತು ಇದು pasta ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. pasta ಅಂತಂದ್ರೆ ವೈಟ್ ಸಾಸ್ pasta ತರಾನೇ, ಬಟ್ ನಾನು ನನ್ನ ರೀತಿಯಲ್ಲೇ ಮಾಡ್ತೀನಿ. ತುಂಬಾ ಈಸಿಯಾಗಿ ಮಾಡ್ಕೊಂಡು ಹೋಗ್ತೀನಿ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ, ಹಾಗೆ ನನಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ ಗೈಸ್, ಆಲ್ಮೋಸ್ಟ್ ನಾನು ಈ ಡ್ರೆಸ್ ಯಾವಾಗೆಲ್ಲ ಹಾಕೊಂತೀನಿ ಅವಾಗ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಯಾಕಂತಂದ್ರೆ ಏನೋ ಒಂಥರ ಈ ಡ್ರೆಸ್ ಹಾಕೊಂಡ ತಕ್ಷಣ ನನಗೊಂಥರ, ನನಗೂ ಆ್ಯಕ್ಚುಲಿ ತುಂಬಾನೇ ಇಷ್ಟ, ಬಟ್ ಅದಕ್ಕೂ ಇದಕ್ಕೂ ಟ್ಯಾಲಿ ಆಗ್ಬಿಡುತ್ತೆ. ಸೊ ಬನ್ನಿ, ಇವಾಗ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡೋದು ಬೇಡ. ಬೆಳಗಿನ ತಿಂಡಿ ಆದ್ಮೇಲೆ ಮತ್ತೆ ಮಾತಾಡೋಣ. ನಂಗೆ ತುಂಬಾ ಜನ ಒಂದೆರಡು ಕ್ವಶನ್ ಕೇಳ್ತಾ ಇರ್ತೀರಾ ಯಾವಾಗ್ಲೂ ಕೂಡ, ಅದನ್ನು ಕೂಡ ನಿಮ್ ಜೊತೆಗೆ ಇವತ್ತು ಹಂಚ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ನನ್ನ ವೇಯಲ್ಲಿ ಯಾವ ರೀತಿ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನ ನೆಕ್ಸ್ಟ್ ನಾನು ಹೇಳ್ತೀನಿ ಆಯ್ತಾ, ಇವಾಗ ಟೈಮ್ ಇಲ್ಲ. ಸೊ ಹಂಗಾಗಿ ಇವಾಗ ಬನ್ನಿ pasta ಮಾಡೋಣ. ಅದಕ್ಕೂ ಮೊದಲು ಯಾರಾದ್ರೂ ನನ್ನ ಚಾನಲ್ ಅನ್ನ ಮೊದಲಿಗೆ ನೋಡ್ತಿರೋರಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ಚಾನಲ್ ಅನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಆಯ್ತಾ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಒಂದು ಬಾಣ್ಲೆಗೆ ನಾನು ಬಟರನ್ನ ಹಾಕೊಂಡಿದ್ದೀನಿ. ಬಟರನ್ನ ಈ ರೀತಿ ನೀರಾದ ಮೇಲೆ ಒಂದ್ ಸ್ವಲ್ಪ ಮೈದಾ ಹಿಟ್ಟಿರುತ್ತಲ್ವಾ, ಅದನ್ನ ಈ ರೀತಿಯಾಗಿ ಹಾಕೊಬೇಕು. ಗಂಟು ಗಂಟು ಆಗಬಾರ್ದು, ಸ್ಮೂತ್ ಆಗಿ ಚೆನ್ನಾಗಿ ಒಂದ್ಸಲ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಾಗತ್ತೆ. ಸೊ ಇದು ಹಸಿ ವಾಸನೆ ಹೋಗುತ್ತೆ ಅಲ್ವಾ, ಅಲ್ಲಿ ತನಕನೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕಾಗತ್ತೆ. ಸೊ ಇದು ನಮ್ಮ ಸಾಸ್ಗೆ ಪ್ರಿಪೇರ್ ಮಾಡೋದಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್. ಹಾಗೇನೆ ಇಲ್ಲಿ ನೋಡ್ಬೋದು, ಒಂದ್ ಸ್ವಲ್ಪ ಹಾಲನ್ನ ಹಾಕೋತಾ ಇದ್ದೀನಿ. ಹಾಲು ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ಬೋದು, ಈ ರೀತಿ ಮಿಕ್ಸ್ ಮಾಡ್ಕೊಂತ ಬರ್ಬೇಕು. ಸೊ ಹಾಲು ಎಷ್ಟು ಬೇಕು ನಿಮ್ಮ ಹದಕ್ಕೆ, ಅಂದ್ರೆ ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನಿಲ್ಲಿ ಮಕ್ಕಳಿಗೆ ಹಾಗೆ ನನಗ್ ಮಾಡ್ಕೊಳ್ತಾ ಇರೋದು, ಹಾಗೆ ನಾನು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಹೋದಾಗೆ ಅದು ದಪ್ಪ ದಪ್ಪ ಆಗ್ತಾ ಹೋಗುತ್ತೆ. ಹಾಗೇನೆ ಇಲ್ಲಿ ನೋಡ್ಬೋದು, ನಾನು ಇಲ್ಲಿ ಚೀಸ್ ಹಾಕೊಂತ ಇದ್ದೀನಿ. ಚೀಸ್ ಎಷ್ಟು ತರ ಇರುತ್ತೋ ಅಷ್ಟು ಹಾಕೊಂಡ್ರು ಕೂಡ ತುಂಬಾ ಟೇಸ್ಟ್ ಆಗಿ ಬರುತ್ತೆ. ನಾನೇನಪ್ಪಾ ಅಂತಂದ್ರೆ ಇದ್ ಮಾಡ್ಬೇಕಾದ್ರೆ ಒಂದು 2 ವೆರೈಟಿ ತರದ್ದು ಚೀಸ್ ಅನ್ನ ಹಾಕೊಂತೀನಿ. ಚೀಸ್ ಕೂಡ ಹಾಕೊಂಡ್ಬಿಟ್ರು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದ್ ನೋಡ್ಬೋದು ಹರ್ಬ್ಸ್, ಇದಕ್ಕೆ ಆರಿಗೇನೋ ಅಂತ ಹೇಳ್ತಾರಲ್ವಾ ಅದು. ಹಾಗೇನೆ ಒಂದ್ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಅನ್ನ ಕೂಡ ಹಾಕೊಂತ ಇದ್ದೀನಿ. ಇದು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಉಪ್ಪು ಕೂಡ ಅಷ್ಟೇ ನೋಡ್ಕೊಂಡು ಹಾಕೊಂಡ್ರೆ ಆಯ್ತು, ಯಾಕಂತಂದ್ರೆ ಹಾಲ್ಗೆ ಹಾಕ್ಬಿಟ್ರೆ ಹಾಳಾಗತ್ತೆ ಅಲ್ಲ. ಹಾಗಾಗಿ ಇಲ್ಲಿ ನೋಡ್ಬೋದು ಒಂದ್ ಸ್ವಲ್ಪ ಪೆಪ್ಪರ್ ಪೌಡರ್ ಇದೆ ಅಲ್ವಾ, ಅದನ್ನ ಹಾಕೊಂತಾ ಇದ್ದೀನಿ. ಆಪ್ಷನ್ ಇದು, ಬೇಕಂತಂದ್ರೆ ಹಾಕೊಬಹುದು. ನನ್ಗೆ ಈ ತರ ಹಾಕೊಂಡ್ ಮಾಡಿದ್ರೆ ತುಂಬಾ ಚೆನ್ನಾಗಾಗತ್ತೆ. ಹಾಗಾಗಿ ನಾನು ನನ್ನ ರೀತಿಯಲ್ಲಿ ಸ್ವಲ್ಪ ವೇರಿಯೇಷನ್ ಮಾಡ್ಕೊಂಡ್ ಮಾಡ್ಕೊಂತೀನಿ ಅಷ್ಟೇ. ಇಲ್ಲಿ ನೋಡ್ಬೋದು ಹದ ಬಂದ್ಬಿಟ್ಟು ಇಷ್ಟು ದಪ್ಪ ಆಗುತ್ತೆ ನೋಡಿ. ಇವಾಗ pasta ಬೇಯಿಸ್ಕೊಂಡಿರ್ತೀವಲ್ವಾ, ಅದನ್ನ ಹಾಕೊಬೇಕಾಗತ್ತೆ. ತುಂಬಾ ಚೆನ್ನಾಗಾಗತ್ತೆ ನಿಜವಾಗ್ಲೂ ಗೈಸ್, ತಿನ್ನೋದಕ್ಕೆ ತುಂಬಾ ಚೆನ್ನಾಗಾಗತ್ತೆ.
ನಾವು ಮನೆಯಲ್ಲಿ ಮಾಡೋದ್ರಿಂದ ಸ್ವಲ್ಪ ಹೆಲ್ತಿ ಅನ್ಸುತ್ತೆ. ಹಾಗಾಗಿ ಇಲ್ಲಿ ನೋಡ್ಬೋದು, ಇನ್ನೊಂದ್ ತರ ಚೀಸ್ ಅನ್ನ ಹಾಕೊಂಡಿದ್ದೀನಿ. ಚೀಸು ಕೂಡ ಲಾಸ್ಟ್ ಅಲ್ಲಿ ಹಾಕೊಂಡ್ಬಿಟ್ಟು ಮೆಲ್ಟ್ ಆಗೋ ತನಕ ಅದನ್ನ ಒಂದ್ ಸ್ವಲ್ಪ ಇದ್ ಮಾಡ್ಕೊಂಡ್ರೆ ಆಯ್ತು. ನಿಮ್ಗೆ ಇನ್ನೂ ಚಿಲ್ಲಿ ಫ್ಲೇಕ್ಸ್ ಎಲ್ಲ ಬೇಕು ಅಂತಂದ್ರೆ ಕೊನೆಯಲ್ಲಿ ಈ ರೀತಿಯಾಗಿ ಹಾಕೊಬಹುದು. ಯಾಕಂತಂದ್ರೆ ಅದೇನು ಖಾರ ಖಾರ ಇರೋದಿಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ನಾನು ಮಕ್ಳಿಗೆ ಕೂಡ ಕೊಡ್ತೀನಿ, ಮಕ್ಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ, ಕೇಳ್ಬೋದು.
ಹೆಂಗಿತ್ತು ತಾನೇ ಮಗಳೇ? ತಿನ್ನ.
ಸೂಪರ್.
ನಿಜ?
ಇಲ್ಲ.
ಇಷ್ಟ ಆಯ್ತಾ?
ಹ್ಞೂ.
ನಿಂಗೆ ಇಷ್ಟ ಆಯ್ತಾನೆ?
ಇಷ್ಟ.
ತಿನ್ನ, ಮಮ್ಮ ಮಾಡಿ. ಹಾಂ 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 ಹಾಂ. ಹೆಂಗಿದೆ ಚಿನ್ನು?
ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟ ಆಯ್ತಾ?
ಹ್ಞೂ.
ಓಕೆ. ಹಾಗೇನು ಗೈಸ್ ನೋಡ್ಬೋದು, ನಾನೊಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಈ ಥರ ಹಾಕೊಂಡಿದ್ದೀನಿ. ಚೆನ್ನಾಗಾಗುತ್ತೆ ಈ ಥರ ಹಾಕೊಂಡ್ರೆ. ಆ್ಯಂಡ್ ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸಿಂಪಲ್ ಆಗಿ white sauce pasta.
So hi guys, welcome back to the channel. So ಏನಪ್ಪಾ ಅಂತಂದ್ರೆ ಸಿಕ್ಕಾಪಟ್ಟೆ ಡ್ರೈ ಆಗಿದೆ ಫೇಸ್ ಎಲ್ಲ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಮಾಯಶ್ಚರೈಸರ್ ಎಲ್ಲ ಹಾಕೊಂಡಿದೀನಿ. ಗೊತ್ತಿಲ್ಲ, ರೀಸೆಂಟ್ಲಿ ಬೇರೆ ಬ್ಲಾಕ್ ಸರ್ಕಲ್ ಎಲ್ಲ ಬಂದ್ಬಿಟ್ಟಿದೆ. ಸ್ವಲ್ಪ ನೋಡ್ಬೇಕು ಏನು ಅಂತ ಹೇಳಿ, ಹೇಳೋದಕ್ಕಾಗೋದಿಲ್ಲ ಅಲ್ವಾ. ಅದು ಅಲ್ಲದೆ ಇಲ್ಲಿ ಮಳೆಗಾಲ ಬೇರೆ ಶುರುವಾಗಿದೆ, ತುಂಬಾ ಮಳೆಗಾಲ ಎಲ್ಲ ಬಂತಂದ್ರೆ ಸ್ಕಿನ್ ಡ್ರೈ ಆಗೋದೆಲ್ಲ ತುಂಬಾ ಅಲ್ವಾ, ಹಂಗಾಗಿ. ಎಸ್ ಗೈಸ್, ನಾನು ಇವತ್ತಿನ ವಿಡಿಯೋದಲ್ಲಿ ನಂಗೆ ತುಂಬಾ ಜನ ಕ್ವಶನ್ ಕೇಳ್ತಾರೆ, ಎರಡು ಮಕ್ಕಳನ್ನ ಹಾಕೊಂಡ್ಬಿಟ್ಟು ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಅಂಡ್ ಇವಾಗ ಇವಳಂತೂ ಆಪಲ್ ತಿನ್ಕೊಂಡ್ ಬಂದಿದ್ದಾಳೆ. ಸೊ ಯಾ ಗೈಸ್, ಅಮ್ಮ ಆಚೆ ಹೋಗಿದ್ದವ್ರು ಒಂಚೂರು ವಿಡಿಯೋ ಮಾಡ್ಕೊಂತ ಇರಿ, ನಾ ವಿಡಿಯೋ ಮಾಡ್ತೆ. ಸೊ ಹಾಗೆ ಇವು ಕರಿತಿದ್ರು ಕಡೆ ನಿಮ್ಮ ಹೋಯ್ನ್. ಸೊ ಎಸ್ ಗೈಸ್, ನಾನಿವಾಗ ಹೇಳ್ಬೇಕು ಅಂತಂದ್ರೆ ನಿಜವಾಗ್ಲೂ ಎರಡು ಮಕ್ಕಳನ್ನ ಹಾಕೊಂಡ್ಬಿಟ್ಟು ಯಾರದ್ದು ಹೆಲ್ಪ್ ಇಲ್ಲದೆ ನೋಡ್ಕೊಳ್ಳೋದಂತಂದ್ರೆ ತುಂಬಾನೇ ಕಷ್ಟ ಆಗತ್ತೆ. ಮೇನ್ ಏನಪ್ಪಾ ಅಂತಂದ್ರೆ ನನ್ಗೆ ಇಲ್ಲಿ ಒಬ್ರು ಹೆಲ್ಪ್ ಅಂತಂದ್ರೆ ಈ ಮನೆ ಕೆಲಸ ಮಾಡೋದಕ್ಕೆ ಇಲ್ಲೊಬ್ರು ಬರ್ತಾರೆ, ಹಾಗಾಗಿ ಎರಡು ಮಕ್ಕಳನ್ನ ಅಷ್ಟೊಂದ್ ಕಷ್ಟ ಆಗೋದಿಲ್ಲ. ಅವರು ಇದೆಲ್ಲ ಮನೆದೆಲ್ಲ ಮಾಡ್ ಹೋಗ್ತಾರಲ್ಲ, ಹಾಗಾಗಿ. ಸೊ ಸ್ಟಾರ್ಟಿಂಗ್ ನಿಜವಾಗ್ಲೂ ಬಾಲಿಗ್ ಬಂದಾಗ ಅವಳಿಗೆ 1 ಇಯರ್ ಆಗ್ಬೇಕಾದ್ರೆ ಮುಂಚೆನೆ ಬಂದಿದ್ದೆ ಅಲ್ವಾ, ಚಿಕ್ಕವಳಿರ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು ಮೇಂಟೈನ್ ಮಾಡೋದಿರ್ಬೋದು, ತುಂಬಾನೇ ನನಗೆ ತಲೆ ಕೆಟ್ಟು ಹೋದಂಗ ಆಗ್ತಾ ಇತ್ತು. ಸೊ ಆಮೇಲೆ ಆಮೇಲೆ ಸ್ವಲ್ಪ ನಮ್ಗೆ ಅಭ್ಯಾಸ ಆಗ್ತಾ ಹೋಗುತ್ತಲ್ವಾ, ಹಾಗೇನೆ ಒಂದ್ ಸ್ವಲ್ಪ ಈಸಿ ಆಗ್ತಾ ಹೋಗುತ್ತೆ. ಮನೇಲಿ ಇರ್ಬೇಕಾದ್ರೆ ಏನಪ್ಪಾ ಅಂತಂದ್ರೆ ಜಸ್ಟ್ ಅಲ್ಲಿ ಅಮ್ಮ ತಂಗಿ ತಮ್ಮ ಎಲ್ಲ ಇರ್ತಾ ಇದ್ರಲ್ವಾ, ಜಸ್ಟ್ ಹಾಗೆ ಹೀಗೆ ಎಲ್ಲ ಕೊಟ್ಟು ಹೋಗ್ಬೋದು ಮಕ್ಕಳನ್ನ. ಬಟ್ ಇಲ್ಲಿ ಏನಂತಂದ್ರೆ ಸ್ವಲ್ಪ ಮೇನ್ ಆಗಿ ನಾನು ಮಕ್ಳಿಗೆ ಅರ್ಥ ಮಾಡ್ಸೋದಕ್ ಶುರು ಮಾಡ್ದೆ ಅಂತಾನೆ ಹೇಳ್ಬೋದು. ಅಂತ ಅಂದ್ರೆ ಇವಾಗ 2 ವರ್ಷ, ಒಬ್ಳಿಗೆ 2 ವರ್ಷ ಪ್ಲಸ್ ಆಗಿದೆ, ಇನ್ನೊಬ್ಳಿಗೆ 4 ಇಯರ್ ಪ್ಲಸ್ ಆಗಿದೆ ಅಲ್ವಾ. ಸೊ ಅವ್ರವ್ರೊಳಗೆ ಸ್ವಲ್ಪ ಗೊತ್ತಾಗ್ಲಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ ಅವ್ರನ್ನ ಅವ್ರಂತ ಹೇಳಿ. ಇವಾಗ ಏನಂತಂದ್ರೆ ಮೇನ್ ಮಕ್ಳು ಜಗಳ ಮಾಡ್ಬೇಕಾದ್ರೆ ಮುಂಚೆ ಏನ್ ಮಾಡ್ತಿದ್ದೆ ಅಂತಂದ್ರೆ ನನ್ನ ಟ್ಯೂನ್ ಯಾವ ತರ ಇರ್ತಾ ಇತ್ತು ಅಂತ ಅಂದ್ರೆ ಅವರಿಂದ ಜಾಸ್ತಿ ನಾನೇ ಕೂಗ್ತಾ ಇದ್ದೆ ಮಕ್ಳಿಗೆ. ಪಾಪ ಅವ್ರಿಗೆ ಏನ್ ಅರ್ಥ ಆಗುತ್ತೆ, ಬಟ್ ನನಗ ಆ ಮೂಮೆಂಟ್ ಅಲ್ಲಿ ಕೋಪ ಬರುತ್ತಲ್ವಾ, ಹಾಗಾಗಿ ಸೊ ಅಳ್ತಾ ಇದ್ರು, ಆತರ ಎಲ್ಲ ಆಗ್ತಾ ಇತ್ತು. ಬಟ್ ಇವಾಗ ಏನ್ ಮಾಡ್ತೀನಿ ಮೇನ್ ಅಂತಂದ್ರೆ ಅವ್ರಿಬ್ರು ಜಗಳ ಆಡ್ತಾ ಇದ್ರೆ ಏನಾದ್ರೂ ಮಾಡ್ತಾ ಇದ್ರೆ ನಾನ್ ಸೈಲೆಂಟ್ ಆಗ್ಬಿಡ್ತೀನಿ, ತುಂಬಾನೇ ಸೈಲೆಂಟ್ ಆಗ್ಬಿಡ್ತೀನಿ. ಸ್ವಲ್ಪ ಹೊತ್ತು ಅವ್ರಿಗೆ ಕಿರ್ಚುತ್ತಾರೆ ಎಲ್ಲ ಮಾಡ್ತಾರೆ, ಆಮೇಲೆ ನಿಧಾನವಾಗಿ ನಾನು ಯಾವ್ಯಾವ ತರ ಹೇಳ್ಕೊಡ್ತೀನಿ ಅಂದ್ರೆ ಈವನ್ ಮಕ್ಕಳ ಜೊತೆಗೆ ನಾನು ಯಾವ ರೀತಿ ನಾರ್ಮಲ್ ಆಗಿ ಮಾತಾಡ್ತೀನಲ್ವಾ ಅದೇ ರೀತಿಯ ಮಾತಾಡ್ಕೊಂಡು ಹೋಗೋದು ನಾನು. ಸೊ ಹಾಗಾಗಿ ಅವರಿಗೆ ಅರ್ಥ ಆಗತ್ತೆ ಒಂದು.
ಇನ್ನೊಂದೇನಪ್ಪಾ ಅಂತಂದ್ರೆ ಒಂದಿನ ಇದ್ದಾಗ ಇನ್ನೊಂದಿನ ಮಕ್ಳು ಖಂಡಿತವಾಗ್ಲೂ ಇರೋದಿಲ್ಲ ಅಲ್ವಾ ಗೈಸ್. ಅವಾಗ ಅದೇ ನಾವು ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ ಅಲ್ವಾ, ಮಕ್ಕಳನ್ನ ಸ್ವಲ್ಪ ನಾವು ಅರ್ಥ ಮಾಡ್ಕೊಂಡ್ರೆ ನೋಡ್ಕೊಂಡ್ ಹೋಗೋದು ಆರಾಮ ಆಗುತ್ತೆ. ಮತ್ತೇನಪ್ಪಾ ಅಂತಂದ್ರೆ ನೋಡ್ಕೊಳ್ಳೇಬೇಕು, ಅನಿವಾರ್ಯ ಆಗಿರುತ್ತೆ. ಹಾಗಾಗಿ ನಾನು ಜಾಬ್ಗೆ ಹಾಗೆಲ್ಲ ಏನು ಹೋಗ್ತಾ ಇಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಈಸಿ ಆಯ್ತು ಅಂತಾನೆ ಹೇಳ್ಬೋದು. ಮತ್ತೊಂದೇನಪ್ಪಾ ಅಂತಂದ್ರೆ ಈ ತರ ನಾವು ದೂರ ಇದ್ದಾಗ ಜಸ್ಟ್ ಒಂದು 1 month 2 month ಹೀಗೆ ಕೂಡ ನಮ್ಗೆ ಅಮ್ಮನ್ ಮನೆಗೆ ಹೋಗೋದಕ್ಕೆ ಆಗೋದಿಲ್ಲ ಅಲ್ವಾ. ಮಕ್ಳಿಗೂ ಪಾಪ ಅಜ್ಜಿ ಆತರ ಎಲ್ಲ ಪ್ರೀತಿ ತುಂಬಾ ದೂರನೇ ಆಗತ್ತೆ ಅವ್ರಿಗೆ. ಸೊ ಆಗ ನಾವು ಜಾಸ್ತಿ ನಂದು ಮೇನ್ ಏನ್ ಗೊತ್ತಾ, ತುಂಬಾ ನನ್ನ ಮಕ್ಕಳ ಜೊತೆಗೆ ಒಂಥರ ಫುಲ್ ಎಂಜಾಯ್ ಮಾಡ್ತೀನಿ ಅಂತಾನೆ ಹೇಳ್ಬೋದು. ಮಕ್ಳಿಗಿರ್ಲಿ, ತಾನ್ಯಾ ಇಲ್ಲ ತಕ್ಷ್ವಿ ಯಾರೇ ಇರ್ಬೋದು, ಸೊ ಒಂಥರ ಫ್ರೆಂಡ್ಲಿ ಆಗಿ ಇರ್ತೀವಿ ನಾನು. ಹಾಗಾಗಿ ಇನ್ನೊಂದೇನಪ್ಪಾ ಅಂತ ನನ್ ಕೆಲ್ಸಗಳೆಲ್ಲ ಇರುತ್ತೆ ಅಲ್ವಾ, ಅಡ್ಗೆ ಇರ್ಬೋದು, ಅದು ಇದು ಎಲ್ಲ ಬೇಗ ಬೇಗ ಮಾಡ್ಕೊಂಡ್ಬಿಡ್ತೀನಿ. ಅವ್ರು ಆಟ ಆಡೋ ಟೈಮಲ್ಲಿ ಮತ್ತೆ ಅವ್ರಿಗೆ ಈ ನಿದ್ದೆ ಮಾಡೋ ಟೈಮಲ್ಲಿ ಸ್ವಲ್ಪ ಕಿರಿಕಿರಿ ಇರ್ಬೋದು. ಈ ರೀತಿ ನಾವು ಮೇಂಟೈನ್ ಮಾಡ್ಕೊಂಡು ಹೋದಾಗ ಮಕ್ಳು ನೋಡ್ಕೊಳ್ಳೋದು ಅಷ್ಟೊಂದು ಸ್ಟ್ರೆಸ್ ಅನ್ಸಲ್ಲ ಅಂತ ನನ್ನ ಅಭಿಪ್ರಾಯ ಗೈಸ್. ನಿಮ್ಗೂ ಕೂಡ ಹೀಗೆ ಆಗತ್ತಾ ಅಂತೇಳಿ ಕಮೆಂಟ್ ಮಾಡಿ. ಕೆಲವೊಬ್ರು ತುಂಬಾ ಜನ ಕೇಳ್ತಾರೆ ಅಂತಂದ್ರೆ ಒಂದೊಂದ್ ಮಕ್ಕಳನ್ನೇ ನಾವು ನೋಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ, ನೀನು ಎರಡು ಮಕ್ಕಳು ಕೂಡ ಚಿಕ್ಕೋರಲ್ವಾ, ಯಾವ ರೀತಿ ಮೇಂಟೈನ್ ಮಾಡ್ತೀಯಾ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ ಈ ತರ ಎಲ್ಲ ಒಂದೊಂದೊಂದೊಂದೊಂದೊಂದೇ ಮಾಡ್ಕೊಂಡು ಹೋಗೋದು, ಇನ್ನೇನ್ ಮಾಡೋದು. ಚಿಕ್ಕೋಳಿಗೆ ಮಕ್ಕಳದ್ದು ನಮ್ಗೆ ರುಟೀನ್ ಗೊತ್ತಾದ್ರೆ ಆಯ್ತು. ಏನಂತಂದ್ರೆ ಚಿಕ್ಕೋಳಿಗೆ ಸ್ವಲ್ಪ ಹೊಟ್ಟೆಗೆ ಹಾಕ್ಬೇಕು. ನನ್ನ ಮಕ್ಕಳಲ್ಲಿ ಅವಳಿಗೆ ಹೊಟ್ಟೆಗೆಲ್ಲ ಕರೆಕ್ಟ್ ಆಗಿ ಕೊಟ್ರೆ ಹೊತ್ತೊತ್ತಿಗೆ ಕೇಳ್ತಾನೆ ಇರ್ತಾಳೆ, ಆಪಲ್ ಕೊಡು, ಡ್ರೈ ಫ್ರೂಟ್ಸ್ ಕೊಡು, ಅದು ಕೊಡು, ಇದು ಕೊಡು ಅಂತ ಹೇಳಿ ಅವಳಿಗೆ ಅದೇ ಪ್ರಕಾರ ಕೊಟ್ರೆ ಆಯ್ತು. ದೊಡ್ಡವಳಿಗೆ ಏನಂತಂದ್ರೆ ಆಟ ಆಡೋದಕ್ಕೆ ಅವಳಿಗೆ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ಬೇಕು, ಅದು ಇದು ಆಟ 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 ಆಡೋದಕ್ಕೆ ಏನಾದ್ರು ಕೊಟ್ರೆ, ಈವನ್ ಬುಕ್ ಕೊಟ್ರು ಸಹ ಹಾಗೇನೆ ಅದನ್ನ ಅವಳಷ್ಟಕ್ಕೆ ಅವಳು ಏನೋ ನೋಡ್ತಾಳೆ, ಓದ್ಕೊಂತಾಳೆ. ಹಾಗೆ ಒಂದ್ ಕೈಯಲ್ಲಿ ಹಿಡ್ಕೊಂಡೆ ಅಲ್ವಾ, ಕೈಗೆ ಸುಸ್ತಾಗೋಯ್ತು. ಅಂಡ್ ಈ ತರ ಒಬ್ರಿಂದ ಒಬ್ರು ನಾನು ಮೇಂಟೈನ್ ಮಾಡ್ತೀನಿ ದೊಡ್ಡೋಳೋದಿಗೆ. ಮತ್ತೆ ಒಂದ್ಸಲ ಈಗ ಹೊರಗಡೆ ಎಲ್ಲ ಹೋಗ್ತೀವಲ್ವಾ, ಸೊ ಅವ್ರು ಎಂಜಾಯ್ ಮಾಡ್ತಾರೆ. ಈ ರೀತಿಯಾಗಿರುತ್ತೆ, ಒಂಥರ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಬಾಲಿಯಲ್ಲಿ ಅಂತಂದ್ರೆ ಇನ್ನೊಂದ್ ಏನ್ ಗೊತ್ತಾ ಗೈಸ್, ನಾರ್ಮಲಿ ನಾವು ಒಂಥರ ಆತರ ಇದ್ದಂಗ ಅನ್ಸಲ್ಲ. ನಾವು ಇವಾಗ ಇಂಡಿಯಾದಲ್ಲಿ ನಾರ್ಮಲಿ ಯಾವ ತರ ಇರ್ತೀವಿ ಹಾಗೇನೆ, ಅಂತ ಏನ್ ಡಿಫ್ರೆನ್ಸ್ ಅನ್ಸೋದಿಲ್ಲ. ಸೊ ಒಂಥರ ನಾವು ಕೂಡ ಇರೋದು ಹಾಗೆ. ಅಂಡ್ ಯಾ, ಇಷ್ಟು ಸದ್ಯಕ್ಕೆ ಹೇಳ್ಬೇಕು ಅಂತಂದ್ರೆ, ನಂಗೆ ತುಂಬಾ ಜನ ಕೇಳ್ತಾ ಇದ್ರಿ ಅಲ್ವಾ, ಹಾಗಾಗಿ ಮತ್ತೆ ಒಂದ್ಸಲ ಹೇಳ್ಬಿಡೋಣ ಅಂತ ಹೇಳಿ ನಿಮ್ ಜೊತೆಗೆ ಇದನ್ನ ಶೇರ್ ಮಾಡ್ಕೊಂತಾ ಇದ್ದೀನಿ. ಹೋಪ್ ನಿಮ್ಗೂ ಕೂಡ ಕೆಲವೊಂದು ಐಡಿಯಾಸ್ ಇರ್ಬೋದು, ಇದೆಲ್ಲ ಬರ್ಬೋದು ಅಂತ ಅನ್ಕೊಂತೀನಿ, ಆಯ್ತಾ. ಹಾಗೇನೆ ಇವಾಗ ಸ್ವಲ್ಪ ಪುಡಿ ಮಾಡೋಣ ಅಂತ ಬಂದೆ. ಆಕ್ಚುಲಿ ನಾನು ಮನೆಯಲ್ಲಿ ಏನಂತಂದ್ರೆ ಖಾರದ ಪುಡಿ ಮಾಡ್ಕೊಂಡು ಇಟ್ಕೊಂತೀನಿ, ಎಲ್ಲ ಮಾಡೋದಕ್ಕೆ ಈಸಿ ಆಗುತ್ತೆ ಅಲ್ವಾ, ಹಾಗಾಗಿ ಸೊ ನಾನು ನನ್ನ ವೇಯಲ್ಲಿ ಮಾಡ್ತೀನಿ, ನೀವು ಕೂಡ ಹೀಗೆ ಮಾಡ್ಕೊಳ್ತೀರಾ ಅಂತ ಹೇಳಿ ನೋಡಿ. ಸಾಂಬಾರ್ ಪೌಡರ್ ತರಾನೇ ಮಾಡ್ತೀನಿ, ಬಟ್ ಕೆಲವೊಂದೆಲ್ಲ ಐಟಮ್ ಇರಲಿಲ್ಲ ಇತ್ತು, ಏನಿದೆಯೋ ಅದನ್ನ ಹಾಕೊಂಡ್ಬಿಟ್ಟು ಪುಡಿ ಮಾಡ್ಕೊಂಡು ಇಟ್ಕೊಂಡಿದೀನಿ. ನೋಡೋಣ ಇವಾಗ ಹೇಗಾಗತ್ತೆ ಅಂತ ಹೇಳ್ಬಿಟ್ಟು. ಆಕ್ಚುಲಿ ನನ್ನ ತಂಗಿ ಇದು ಪೌಡರ್ ಚೆನ್ನಾಗಿ ಮಾಡ್ತಾಳೆ, ಗರಂ ಇದು ಮಸಾಲೆ ಪೌಡರ್ ನಂಗೆ ಅಷ್ಟು ಚೆನ್ನಾಗಿ ಮಾಡೋದಕ್ಕೆ ಬರೋದಿಲ್ಲ. ನಾನೇನಪ್ಪಾ ಅಂತಂದ್ರೆ ಇಲ್ಲಿ ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕಿದೀನಿ ಬಾಣ್ಲೆಗೆ, ಮೆಣಸು ಕೂಡ ಕಪ್ ಕಪ್ ಆಗಿದೆ, ಊರಿಂದ ತಂದಿದ್ದಲ್ವಾ, ಇಂಡಿಯಾದಿಂದ ತರ್ಬೇಕಾದ್ರೆ ಚೆನ್ನಾಗಿತ್ತು, ಬಟ್ ಇಲ್ಲಿ ಇಟ್ಟ ಮೇಲೆ ಅದು ಯಾಕೋ ಗೊತ್ತಿಲ್ಲ ಕಲರ್ ಹೀಗೆ ಆಗ್ತಾ ಇದೆ, ಅದಕ್ಕೆ ನಾನು ಪುಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಹೊರಟಿದ್ದು. ಮೆಣಸು ಸ್ವಲ್ಪ ಪುಡಿ ಈ ರೀತಿಯಾಗಿ ಗರಂ ಮಾಡ್ಕೊಂಡೆ. ಹಾಗೇನೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಬೀಜ ಹಾಕೊಂಡಿದ್ದೀನಿ, ಜೀರಿಗೆ, ಒಂದ್ ಸ್ವಲ್ಪ ಮೆತ್ತೆ, ಹಾಗೇನೆ ಕರಿಬೇವಿರತ್ತ, ಬೇವಿನ ಎಲೆ ಇರುತ್ತಲ್ವ, ಅದನ್ನು ಕೂಡ ಈ ರೀತಿಯಾಗಿ ಡ್ರೈ ಮಾಡ್ಕೊಂತಾ ಇದ್ದೀನಿ. ಇದಕ್ ಬೇಕಂತಂದ್ರೆ ಸ್ವಲ್ಪ ಉದ್ದಿನ ಬೇಳೆ ಎಲ್ಲ ಹಾಕೋಬಹುದು. ನನ್ನ ಹತ್ರ ಇಡ್ಲಿ ಇರ್ಲಿಲ್ಲ ಇತ್ತು, ಸೊ ಇಷ್ಟೇನೆ ಮಾಡ್ಕೊಂಡೆ. ರಿಯಲಿ ತುಂಬಾನೇ ಚೆನ್ನಾಗಿ ಬಂತು ಅಂತಾನೆ ಹೇಳ್ಬೋದು. ನನಗೆ ಆಕ್ಚುಲಿ ಈ ತರ ಪುಡಿ ಮಾಡಿ ಇಟ್ಕೊಂಡ್ರೆ ಅಡ್ಗೆ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ ಹೇಳಿ, ಸಪರೇಟ್ ಆಗಿ ಪ್ರತಿ ಸಲನೂ ಈ ರೀತಿ ಹೊರ್ಕೊಂಡ್ ಮಾಡೋದು ಅಂತಂದ್ರೆ ಉದಾಸೀನ ಆಗುತ್ತೆ. ಕೊನೆಯಲ್ಲಿ ಈ ರೀತಿಯಾಗಿ ಮೆಣಸನ್ನು ಕೂಡ ಅದಕ್ಕೆ ಹಾಕ್ಬಿಟ್ಟೆ, ಆಫ್ ಮಾಡ್ಕೊಂಡ್ಬಿಟ್ಟು. ತುಂಬಾ ಲೋ ಫ್ಲೇಮ್ ಅಲ್ಲಿ ಮಾಡ್ಕೊಬೇಕಾಗತ್ತೆ. ಹಾಗೇನೆ ನೋಡ್ಬೋದು ಪೌಡ್ರು ಈ ರೀತಿಯಾಗಿ ಆಗಿತ್ತು. ತುಂಬಾ ಸ್ಮೂತ್ ಆಗಿ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ ನನ್ಗೆ, ಸೊ ಗರಿ ಗರಿಯಾಗಿ ಈ ತರ ಆಗಿತ್ತು. ತುಂಬಾ ಸ್ಮೆಲ್ ನೋಡಿದ್ರೆ ನಂಗೆ ತುಂಬಾ ಖುಷಿ ಆಗ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಹಾಗೇನೆ ನೋಡ್ಬೋದು ಇದು ಫುಲ್ ಆದ್ಮೇಲೆ ಒಂದು ಸ್ಪೂನ್ ಆಗೋಷ್ಟು ಇದಕ್ಕೆ ನಾನು ಅರಿಶಿನ ಪೌಡರ್ ಅನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡೆ. ಅರಿಶಿನ ಪೌಡರ್ ಹಾಕೋದ್ರಿಂದ ಈ ಪುಡಿ ಏನ್ ಹಾಳಾಗೋದಿಲ್ಲ. ನಾನು ಇದನ್ನ ಹೊರಗಡೆನೆ ಇಟ್ಟಿದ್ದೀನಿ, 1-1.5 ತಿಂಗಳ ತನಕ ಯೂಸ್ ಮಾಡ್ಬೋದು, ಏನು ಹಾಳಾಗೋದಿಲ್ಲ. ಬಟ್ ಇದು ಅಷ್ಟು ದಿನ ಬರೋದಿಲ್ಲ, ಯಾಕಂತಂದ್ರೆ ಡೈಲಿ ನಾವು ಯೂಸ್ ಮಾಡ್ತೀವಲ್ವಾ, ಹಾಗಾಗಿ ತುಂಬಾ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ನನಗೆ ತುಂಬಾ ಯೂಸ್ ಆಗುತ್ತೆ ಈ ತರ ಎಲ್ಲ ಮಾಡ್ಕೊಂಡಾಗ. ಸೊ ನೋಡ್ಬೋದು ಗೈಸ್, ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಬರೋ ವಾತಾವರಣ ಇದೆ. ಆಲ್ಮೋಸ್ಟ್ ಮಳೆ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಹನಿ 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 ಮಳೆ ಬರ್ತಾ ಇದೆ. ಮಳೆಗಾಲ ಅಲ್ವಾ, ಹಾಗಾಗಿ ಸಿಕ್ಕಾಪಟ್ಟೆ ಮಳೆ ಬರುತ್ತೆ ಇಲ್ಲಿ. ಒಂಥರ ಖುಷಿ ಆಗುತ್ತೆ ಮಳೆಗಾಲ ಅಂತಂದ್ರೆ, ಏನೋ ಖುಷಿ ಅಲ್ವಾ ಗೈಸ್? ನಂಗಂತೂ ತುಂಬಾನೇ ಖುಷಿ ಆಗುತ್ತೆ. ನೋಡ್ಬೋದು ಬಾಲಿಯಲ್ಲಿ ದೇವ್ರು ಮನೆ ಎದುರೇನೆ ದೇವ್ರು ಇರುತ್ತೆ. ಗಲಾಟೆ ಮಾಡ್ಬೇಡ ತಶು. ಇವಳು ನೋಡಿ ಗೈಸ್, ನಾನು ವಿಡಿಯೋ ಹಿಡ್ಕೊಂಬನ್ನ ಗಲಾಟೆ ಶುರುವಾಗತ್ತೆ. ಆಟ ಆಟ ಆಟ. ತಶು ಹೇಳಿ, ಆಮೇಲೆ ನೀನ್ ಹೇಳ. ಓಕೆ, ಇವಾಗ ಸಾಂಗ್ ಹೇಳ್ತಾರಂತೆ ನನ್ ಮಕ್ಳು, ಕೇಳೋಣ. ಇಲ್ಲಿ ಬನ್ನಿ.
Google coming
<laughs> Okay, ನೀನ್ ಹೇಳಮ್ಮ.
Rain, rain, go away, come again another day. Little Chacha wants to play. Run, run, go away.
ಲಾಲಿ ಲಾಲಿ ಹೇಳಿ ನೀವು ಕಮ್ಮ. ಓಕೆ, Sunday Monday ಹೇಳಿ ಅಮ್ಮ.
Yay! Monday, Monday, Tuesday, Wednesday, Thursday, Friday, Saturday.
Okay, January February.
Monday, Tuesday, March, April, May, June, July, August, September, October, 19.
ನಿಜ ಅದೇ ಅಂತ. 1 2 3
1,
2. ಹಾ ಹೇಳಿ ಪಟ ಪಟ. ಮೂಡ್ ಬಂದ್ರೆ ಚೆನ್ನಾಗಿ ಹೇಳ್ತಾಳೆ ಅವಳಿಗೆ. ಈ ಹೇಳೋದಕ್ಕೆಲ್ಲ ಇಷ್ಟ ಆದ್ರೆ ಒಂದ್ 10 ತನಕ ಹೇಳ್ತಾಳೆ. ಹಾಗೇನೆ ಇಲ್ಲಿದ್ದು ಸಾತು ದುವಾ ತಿಗ ಅದೆಲ್ಲ ಇರುತ್ತಲ್ವಾ, ಅದನ್ನೆಲ್ಲ ಚೆನ್ನಾಗಿ ಹೇಳ್ತಾಳೆ.
3,
ಓಕೆ, ಇಲ್ಲಿ ಬನ್ನಿ ಹೇಳಿ.
4, 5, 6, 7, 8, 9, 10,
ಸಾತು ಹ್ಮ್ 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 <laughs> Okay guys, yes guys, ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನು ಸಂಜೆ ಮೇಲೆ ಮಧ್ಯಾಹ್ನ ಏನ್ ಸಾರು ಮಾಡಿದೀನೋ ಅದನ್ನೆಲ್ಲ ಹಾಕೊಂಡ್ಬಿಟ್ಟು ಊಟ ಮಾಡೋಣ ಅಂತ ಹೇಳಿ ಅನ್ಕೊಂಡಿದೀನಿ. ನೋಡೋಣ, ಹಾಗೇನೆ ಮಳೆ ಬಂದಿರೋದ್ರಿಂದ ವಾತಾವರಣ ಕೂಡ ಹಾಗೇನೆ ಇದೆ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.